ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಮುಖ್ಯವಾಗಿ ಪ್ರತ್ಯೇಕವಾಗಿ ಸ್ತ್ರೀಯರಿಗೆ, ಮಹಿಳೆಯರಿಗೆ, ಗೃಹಿಣಿಯರಿಗೆ ಈ ಎರಡು ಸಾವಿರದ ಇಪ್ಪತ್ತಾರು ಹೊಸ ಆಂಗ್ಲನಾಮ ವರ್ಷದಲ್ಲಿ ಇರುವಂತಹ ಗೋಚಾರ ಫಲಗಳೇನು, ಗ್ರಹ ಸಂಚಾರ ಏನು, ಯಾವ ವಿಷಯಗಳಲ್ಲಿ ಅನುಕೂಲತೆ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು ಅನ್ನುವಂತಹ ವಿಷಯಗಳ ಬಗ್ಗೆ ಸಂಪೂರ್ಣವಾಗಿ ತುಲಾರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ವರ್ಷದಲ್ಲಿ ಮುಖ್ಯವಾಗಿ ಈ ಈ ಗ್ರಹ ಸಂಚಾರ, ಈ ಗುರುಬಲ ಅದ್ಭುತವಾಗಿದೆಯಾ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ನೋಡ್ತಾ, ದ್ವಾದಶ ರಾಶಿಗಳಲ್ಲಿ ಸಪ್ತಮ ರಾಶಿಯಾಗಿರುವಂತಹ ತುಲಾರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಕಷ್ಟು ಅದ್ಭುತ ಅದೃಷ್ಟವನ್ನು ನೋಡಿದ್ದಾರೆ. ತುಲಾರಾಶಿ ಒಂದು ಅದೃಷ್ಟ ರಾಶಿಯಾಗಿತ್ತು. ಮತ್ತು ಈ ಗ ದೀರ್ಘಕಾಲ ಸಂಚಾರ ಮಾಡುವಂತಹ ಗ್ರಹಗಳು ಗುರು ಆಗಿರಬಹುದು, ದೇವಗುರು ಬೃಹಸ್ಪತಿ ಆಗಿರ್ಬೋದು, ಶನಿ ಪರಮಾತ್ಮ ಆಗಿರ್ಬೋದು. ಆರನೇ ಮನೆಯಲ್ಲಿ ಯೋಗಕಾರಕನಾಗಿದ್ದಾರೆ. ಗುರು ಪರಮಾತ್ಮರು ಅಷ್ಟೇ ಅದ್ಭುತವಾಗಿ ಯೋಗಕಾರಕರಾಗಿದ್ದರು. ರಾಹುಕೇತುಗಳು ಅನುಕೂಲವಾಗಿದ್ದರು. ಮತ್ತು ಈ ಜೈತ್ರ ಯಾತ್ರೆ ಪರಂಪರೆಯನ್ನು ಮತ್ತು ಮುಂದಿನ ವರ್ಷದಲ್ಲೂ ಇವರು ಕಂಟಿನ್ಯೂ ಮಾಡ್ತಾರಾ ಅನ್ನುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ, ಮುಖ್ಯವಾಗಿ ತುಲಾರಾಶಿ ಅಂದರೆ ನಮಗೆ ಚಿತ್ತಾ ನಕ್ಷತ್ರದ ಒಂದು ಎರಡು ಪಾದಗಳಲ್ಲಿ ಜನಿಸಿದವರು, ಸ್ವಾತಿ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ ಜನಿಸಿದವರು, ವಿಶಾಖ ನಕ್ಷತ್ರದ ಮೊದಲನೇ, ಎರಡನೇ ಮತ್ತು ಮೂರನೇ ಪಾದದಲ್ಲಿ ಜನಿಸಿದವರು ತುಲಾರಾಶಿಗೆ ಬರುತ್ತಾರೆ. ತುಲಾರಾಶಿ ವ್ಯಕ್ತಿಗಳು ಈ ತಕ್ಕಡಿ ರಾಶಿಯ ಚಿಹ್ನೆ ಯಾವ ರೀತಿ ಇರುತ್ತೋ ಅದೇ ರೀತಿ ತಮ್ಮ ಜೀವನದಲ್ಲಿ ಸಂಬಂಧಗಳನ್ನು, ವ್ಯವಹಾರಗಳನ್ನು ಅದೇ ರೀತಿ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಈ ವ್ಯಕ್ತಿಗಳಿಗೆ ಈ ವರ್ಷ ದೀರ್ಘಕಾಲ ಸಂಚಾರ ಮಾಡ್ತಾ ಇರುವಂತಹ ಕರ್ಮ ಕಾರಕ ಆಗಿರುವಂತಹ ಶನಿ ಪರಮಾತ್ಮರ ಆರನೇ ಮನೆ ಸಂಚಾರ, ಋಣ ರೋಗ ಶತ್ರುಸ್ಥಾನವಾಗಿರುವಂತಹ ಷಷ್ಠಗ್ರಹದ ಷಷ್ಠ ಸ್ಥಾನದಲ್ಲಿ ವರ್ಷದ ಆರಂಭದಲ್ಲಿ ನೋಡಿದ್ರೆ ಜನವರಿ ಒಂದರಿಂದ ಜೂನ್ ಒಂದರವರೆಗೂ ಗುರು ಭಾಗ್ಯಸ್ಥಾನದಲ್ಲಿ, ಜೂನ್ ಒಂದರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೂ ದಶಮ ಸ್ಥಾನದಲ್ಲಿ, ನವೆಂಬರ್ ಡಿಸೆಂಬರ್ ಮಾಸಗಳು ಏಕಾದಶ ಸ್ಥಾನಗಳಲ್ಲಿ ಈ ಗುರು ಅನುಕೂಲವಾಗಿ, ಅದೇ ರೀತಿ ಈ ರಾಹುಕೇತು ಸಂಚಾರ ನೋಡಿದ್ರೆ ಮುಖ್ಯವಾಗಿ ಪಂಚಮದಲ್ಲಿ ರಾಹು ಮತ್ತು ಏಕಾದಶದಲ್ಲಿ ಕೇತು, ಇವರು ಡಿಸೆಂಬರ್ ಆರನೇ ತಾರೀಕು ವರ್ಷದ ಕೊನೆಯಲ್ಲಿ ಹದಿನೆಂಟು ತಿಂಗಳ ನಂತರ ತಮ್ಮ ವಕ್ರಗಮನ ಸಂಚಾರದಲ್ಲಿ ಕೇತು ಏಕಾದಶದಲ್ಲಿದ್ದಾರಲ್ವ, ದಶಮಕ್ಕೆ ಬರ್ತಾರೆ. ಪಂಚಮದಲ್ಲಿರುವಂತಹ ರಾಹು ಚತುರ್ಥ ಸ್ಥಾನಕ್ಕೆ ಅರ್ಧಾಷ್ಟಮಕ್ಕೆ ಬರ್ತಾರೆ. ಅಲ್ಲಿಯವರೆಗೂ ಕೂಡ ಆಲ್ಮೋಸ್ಟ್ ಇಯರು ಪಂಚಮದಲ್ಲಿ ರಾಹು ಮತ್ತು ದಶಮದ ಏಕಾದಶದಲ್ಲಿ ಕೇತು ಸ್ವಸ್ಥ ಅವರ ಸ್ಥಾನಗಳಲ್ಲಿ ಸ್ಥಿರವಾಗಿರ್ತಾರೆ. ಇನ್ನು ಮುಖ್ಯವಾಗಿ ಈ ಆರನೆಯ ಮನೆಯಲ್ಲಿರುವಂತಹ ಶನಿ ಪರಮಾತ್ಮ ವಿಶೇಷವಾಗಿ ಸ್ತ್ರೀಯರಿಗೆ, ತುಲಾರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ನಾನು ಹೇಳ್ತಾ ಇರುವಂತಹ ವಿಷಯಗಳಲ್ಲಿ, ಅದೇ ರೀತಿ ಈ ವರ್ಷ ಭಾಗ್ಯ ಏಕಾದಶ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ದೇವಗುರು ಬೃಹಸ್ಪತು ಬೃಹಸ್ಪತಿಯು ಈ ವೃತ್ತಿ ಉದ್ಯೋಗಗಳಲ್ಲಿ ಇವರಲ್ಲಿರುವಂತಹ ಒಳ್ಳೆಯ ಪ್ರತಿಭೆಗೆ, ಇವರಲ್ಲಿರುವಂತಹ ಒಳ್ಳೆಯ ಕ್ಷಣಾಕ್ಷತನಕ್ಕೆ, ಇವರಲ್ಲಿರುವಂತಹ ಸ್ಕಿಲ್ಸ್ಗೆ ಒಳ್ಳೆಯ ರೀತಿಯಲ್ಲಿ ಪ್ರಶಂಸೆಗಳನ್ನು ಪಡೆಯುವಂತಹ ವರ್ಷ ಈ ವರ್ಷವಾಗಿರುತ್ತೆ. ಮುಖ್ಯವಾಗಿ ಫಿನಾನ್ಷಿಯಲಿ ನೋಡಿದ್ರೂ, ಪ್ರೊಫೆಷ್ನಲಿ, ಪರ್ಸನಲ್ ಲೈಫಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ಕೂಡ ಅತ್ಯಂತ ವಿಶೇಷವಾಗಿರುವಂತಹ ಅಭಿವೃದ್ಧಿಯನ್ನು ನೋಡುವಂತಹ ಯೋಗ. ಅದೇ ರೀತಿ ವರ್ಷ ತುಂಬ ಅದ್ಧೂರಿಯಾಗಿ ಶುಭ ಕಾರ್ಯಗಳು ನಡೆಯ ನಡೆಯುತ್ತೆ. ಅದು ಗೃಹ ಪ್ರವೇಶಗಳಾಗಿರ್ಬೋದು ಅಥವಾ ವಿವಾಹಾದಿ ಶುಭ ಕಾರ್ಯಗಳಾಗಿರಬಹುದು. ಇವರು ತುಲಾರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಅದ್ಧೂರಿಯಾಗಿ ಶುಭ ಕಾರ್ಯ ಈ ಕಾರ್ಯಕ್ರಮಗಳಲ್ಲಿ ಮಾಡುವಂಥದ್ದು, ಪಾಲ್ಗೊಳ್ಳುವುದು. ಅದೇ ರೀತಿ ಹೊರಗಡೆ ಸಮೂಹ ಸಮಾಜದಲ್ಲಿ, ಸಮೂಹದಲ್ಲಿ, ಬಂಧುವರ್ಗದಲ್ಲಿ ಇವರಿಗೆ ಒಳ್ಳೆಯ ಹೆಸರು, ನೇಮು, ಫೇಮು ಇತ್ಯಾದಿ ವಿಷಯಗಳು ಅನುಕೂಲವಾಗಿರುತ್ತೆ. ಒಟ್ಟಾಗಿ ಈ ವರ್ಷ ಮಾನಸಿಕವಾಗಿ ತುಂಬ ಉತ್ಸಾಹದಿಂದ, ಉಲ್ಲಾಸದಿಂದ ಶುಭ ಕಾರ್ಯಗಳಾಗಿರ್ಬೋದು, ಅತಿಥಿಗಳ ಆಗಮನ ಆಗಿರ್ಬೋದು, ಆರೋಗ್ಯದಲ್ಲಿ ಸುಧಾರಣೆ ಆಗಿರ್ಬೋದು, ಸುಖ ಸಂತೋಷಗಳಾಗಿರ್ಬೋದು, ಇವರಿಗೆ ಉತ್ತಮ ರೀತಿಯಲ್ಲಿ ಅನುಕೂಲವಾಗಿರುತ್ತೆ ಈ ಸಂದರ್ಭದಲ್ಲಿ, ಈ ವರ್ಷದಲ್ಲಿ ತುಲಾರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ. ಇನ್ನು ಇವರಿಗೆ ಎಜುಕೇಷನ್ ರಿಲೇಟೆಡ್ ಆಗಿರ್ಬೋದು, ಫಿನಾನ್ಷಿಯಲ್ ರಿಲೇಟೆಡ್ ಆಗಿರಬಹುದು, ಅಥವಾ ಈ ವೈವಾಹಿಕ ಜೀವನವಾಗಿರ್ಬೋದು, ಒಂದು ರೀತಿ ಸ್ಯಾಟಿಸ್ಫೈಡ್ ಲೈಫ್, ಒಂದು ಸತ್ ಸಂತೃಪ್ತಿದಾಯಕವಾಗಿರುವಂತಹ ಜೀವನವನ್ನು ಕಂಡುಕೊಳ್ತಾರೆ. ಅದೇ ರೀತಿ ಇನ್ ಕೇಸ್ ಏನಾದರೂ ಇವರಿಗೆ ಈ ಕಾನೂನು ಸಮಸ್ಯೆಗಳು, ಕೋರ್ಟು ಕೇಸು ವ್ಯವಹಾರಗಳಲ್ಲಿ ಇದ್ರೂ ಕೂಡ ಇವರಿಗೆ ಇವರ ಪರವಾಗಿ ಈ ತೀರ್ಪು ಬರುವುದು ಅಥವಾ ಶತ್ರುಗಳ ಮೇಲೆ ಮೇಲ್ಗೈ ಸಾಧಿಸುವುದು ಇತ್ಯಾದಿ ವಿಷಯಗಳು ಈ ರಾಶಿಯವರಿಗೆ ನಡೆಯುತ್ತೆ. ಇನ್ನು ಹಿಂದಿನ ದಿನಗಳಲ್ಲಿ ಇವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗ ವ್ಯಾಪಾರಗಳಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು, ಅಪ್ ಆ್ಯಂಡ್ ಡೌನ್ಸ್ ತುಂಬ ಇತ್ತು, ಅದನ್ನೆಲ್ಲ ನೋಡ್ಕೊಂಡು ಬಂದಿದ್ದಾರೆ. ಈಗ ಈ ವರ್ಷದಲ್ಲಿ ಕೂಡ ಇವರು ತಮ್ಮಲ್ಲಿರುವಂತಹ ಪ್ರತಿಭೆಯಿಂದ, ಸಾಮರ್ಥ್ಯಗಳಿಂದ ಆ ಏರುಪೇರುಗಳನ್ನು ಸಕ್ಸಸ್ಫುಲ್ಲಾಗಿ ಓವರ್ಕಮ್ ಮಾಡ್ತಾರೆ, ಸಕ್ಸಸ್ಫುಲ್ಲಾಗಿ ಒಂದು ಸ್ಟೆಬಿಲಿಟಿಯನ್ನು ಪಡೀತಾರೆ ಈ ವರ್ಷ ತುಲಾರಾಶಿಯವರು. ಮುಖ್ಯವಾಗಿ ನೀವು ನಿಮ್ಮ ಸಮ್ಮುಖದಲ್ಲಿ ಕೆಲವೊಂದು ವಿದ್ಯಾಸಂಸ್ಥೆಗಳನ್ನು ನಡೆಸ್ತಾ ಇರ್ತಾರೆ. ಸ್ಕೂಲ್ಸ್ ಆಗಿರ್ಬೋದು, ಕಾಲೇಜಸ್ ಆಗಿರ್ಬೋದು, ಪ್ರೀ ಸ್ಕೂಲ್ಸ್ ಆಗಿರ್ಬೋದು. ಈ ವರ್ಷ ಅದ್ಭುತವಾಗಿ ಅಡ್ಮಿಷನ್ಸ್ ಆಗಿರ್ಬೋದು, ಅದ್ಭುತವಾಗಿರುವಂತಹ ಆದಾಯವಾಗಿರ್ಬೋದು, ಒಂದು ಒಳ್ಳೆಯ ಹೆಸರು ಪಡೆಯೋದಕ್ಕೆ ನಿಮ್ಮ ವಿದ್ಯಾಸಂಸ್ಥೆಗಳು ಅದ್ಭುತ ರೀತಿಯಲ್ಲಿ ಶ್ಲಾಘನೀಯವಾಗಿ ಪ್ರಶಂಸೆ ಪಡೆಯುವಂತಹ ರೀತಿಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ಅಂಕಗಳನ್ನು ಪಡೆದು ನಿಮಗೆ ಒಳ್ಳೆಯ ಹೆಸರನ್ನು ತಂದುಕೊಡುತ್ತೆ ಈ ವರ್ಷ. ಮುಖ್ಯವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ನೀವು ನಡೆಸ್ತಾ ಇರುವಂತಹ ವಿದ್ಯಾ ಕ್ಷೇತ್ರ ವಿದ್ಯಾಕ್ಷೇತ್ರಗಳಲ್ಲಿ ವಿದ್ಯಾಸಂಸ್ಥೆಗಳ ಮೇಲೆ ಸಣ್ಣ ಪುಟ್ಟ ಆರೋಪಗಳು, ಕಂಪ್ಲೇಂಟ್ಸು ಬರ್ತಾ ಇರುತ್ತೆ, ಅದು ನಿಮ್ಮ ಕಿವಿಗೆ ಬೀಳುತ್ತೆ. ಆದರೆ ಅದ್ರ ಬಗ್ಗೆ ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಬಹುಬೇಗ ಅವೆಲ್ಲವೂ ಕೂಡ ಕಲ್ಪನೆ, ಅವೆಲ್ಲವೂ ಕೂಡ ಅಸತ್ಯ ಪ್ರಚಾರಗಳು, ಸುಳ್ಳು ಅನ್ನುವಂತಹ ವಿಷಯಗಳು ಜನಕ್ಕೆ ಅರ್ಥ ಆಗುತ್ತೆ. ಆದ್ದರಿಂದ ಅದರ ಬಗ್ಗೆ ಯೋಚನೆ ಮಾಡುವಂತಹ ಅವಶ್ಯಕತೆ ಬೇಡ. ಇನ್ನು ನಿಮ್ಮ ಸಮ್ಮುಖದಲ್ಲಿ, ನಿಮ್ಮ ನೇತೃತ್ವದಲ್ಲಿ ಅಂದರೆ ಆರಂಭಗೊಂಡಿರುವಂತಹ ಕೆಲವೊಂದು ಚಾರಿಟೀಸ್ ಆಗಿರ್ಬೋದು, ಆಧ್ಯಾತ್ಮಿಕ ಕೇಂದ್ರಗಳಾಗಿರಬಹುದು, ಕೆಲವೊಂದು ಉನ್ನತ ಶ್ರೇಣಿ ಮಟ್ಟದ ಆಧ್ಯಾತ್ಮಿಕ ಮಠಗಳಾಗಿರಬಹುದು, ಈ ವರ್ಷದಲ್ಲಿ ಅದ್ಭುತ ರೀತಿಯಲ್ಲಿ ಜನರ ಅಭಿಮಾನ ಮತ್ತು ಅವರು ಕೊಡುವಂತಹ ಕಾಣಿಕೆಗಳಿಂದ ಆದಾಯವು ಸಮೃದ್ಧಿಯಾಗಿರುತ್ತೆ ಈ ವರ್ಷ. ಮತ್ತಷ್ಟು ಧಾರ್ಮಿಕ ಕಾರ್ಯಕ್ರಮಗಳು ಮಾಡಬೇಕು, ಮತ್ತಷ್ಟು ಸೇವೆ ಕಾರ್ಯಕ್ರಮಗಳು ಮಾಡಬೇಕನ್ನುವಂತಹ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಯತ್ನ, ಸಂಕಲ್ಪ ಏನಿದೆಯೋ ಅದು ಈಡೇರುತ್ತೆ. ಇನ್ನು ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಕೆಲವೊಂದು ವಿಷಯಗಳಲ್ಲಿ ವೃತ್ತಿ ಉದ್ಯೋಗ ನಿಮ್ಮದೇ ಆಗಿರುವಂತಹ ಕೆಲವೊಂದು ವ್ಯವಹಾರಗಳಲ್ಲಿ ಬ್ಯುಸಿಯಾಗಿರ್ತೀರ. ಈ ಮಧ್ಯದಲ್ಲಿ ಏನಾದರೂ ಸ್ವಲ್ಪ ಕುಟುಂಬ ಸಮಸ್ಯೆಗಳು ಅಥವಾ ಕುಟುಂಬ ಸದಸ್ಯರ ವರ್ತನೆ, ಕುಟುಂಬದಲ್ಲಿ ಆಗ್ತಾ ಇರುವಂತಹ ಕೆಲವೊಂದು ಏರುಪೇರುಗಳು ಸ್ವಲ್ಪ ಮನಸ್ಸಿಗೆ ಆತಂಕ ನೀಡಿದ್ರೂ ನೀವು ಅಂದ್ಕೊಳ್ತೀರಾ ಪರಿಷ್ಕಾರ ಇಲ್ದಿರುವಂತಹ ಸಮಸ್ಯೆಗಳಿಗೆ ಯಾರು ಏನೂ ಮಾಡೋಕ್ಕಾಗಲ್ಲ. ಸೊ ನಮ್ಮ ಕೆಲಸ ನಾವು ಯಾಂತ್ರಿಕವಾಗಿ ಮಾಡ್ಕೊಂಡು ಪ್ರಾಕ್ಟಿಕಲಾಗಿ ಮಾಡ್ಕೊತ ಹೋಗ್ತಾನೆ ಇರಬೇಕು. ಕೆಲವೊಂದು ಸಮಸ್ಯೆಗಳಿಗೆ ಪರಿಷ್ಕಾರ ಇದೆ ಅಂದರೆ ಒಂದೆರಡು ಮೂರು ದಿನ ಕಾಯ್ಕೊಂಡಾಗಿರ್ಬೋದು, ವೆಯ್ಟ್ ಮಾಡಾಗಿರ್ಬೋದು, ಅದಕ್ಕೆ ಪರಿಷ್ಕಾರ ಹುಡುಕ್ಬೋದಾಗುತ್ತೆ. ಪರಿಷ್ಕಾರನೇ ಇಲ್ಲ ಅದ್ರಾಗ ಇಟ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಒಬ್ಬರ ಕೆಲವೊಂದು ವಿಷಯಗಳ ಮೇಲೆ ಪ ಪರಿಷ್ಕಾರನೇ ಆಗೋಲ್ಲ ಅನ್ನುವಂತಹ ಸಂದರ್ಭ ಬಂದಾಗ ಯಾಂತ್ರಿಕವಾಗಿ ನಿಮ್ಮ ಕೆಲಸವನ್ನು ನೀವು ಮಾಡುತ್ತಾ ನೀವು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಯಶಸ್ಸನ್ನು ಪಡೆಯೋದೇ ಉತ್ತಮವಾಗಿರುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ನಿಮ್ಮ ಕುಟುಂಬದಲ್ಲಿ ಆಗ್ತಾ ಇರುವಂತಹ ಆಗು ಹೋಗುಗಳ ಬಗ್ಗೆ ಮೂರನೇ ವ್ಯಕ್ತಿಗಳು, ಬಂಧುಗಳು, ಆಪ್ತರು ಇವರೆಲ್ಲರೂ ಕೂಡ ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ಕುಟುಂಬದ ಬಗ್ಗೆ ಕೆಲವೊಂದು ವಿಷಯಗಳ ಬಗ್ಗೆ ಮಾತನಾಡುವುದಕ್ಕೆ ಆರಂಭ ಮಾಡ್ತೀರಾ ಮಾಡ್ತಾರೆ. ಆದರೆ ಈ ರಹಸ್ಯಗಳನ್ನು ಹೊರಗಡೆ ಬಿಡದೆ ಈ ಬಂಧು ಮಿತ್ರಗಳಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಮಧ್ಯದಲ್ಲಿ ಈ ನಾಲ್ಕು ಗೋಡೆಗಳಲ್ಲಿ ಮಧ್ಯದಲ್ಲಿ ನಡೀತಾ ಇರುವಂತಹ ಕೆಲವೊಂದು ರಹಸ್ಯಗಳನ್ನು ಬಿಟ್ಟುಕೊಡದೆ ತುಂಬ ಬ್ಯಾಲೆನ್ಸ್ ಮಾಡೋದಕ್ಕೆ ತುಲಾರಾಶಿಯವರೆಲ್ಲ ಬ್ಯಾಲೆನ್ಸ್ ಮಾಡೋದರಲ್ಲಿ ಎಕ್ಸ್ಟ್ರಾರ್ಡಿನರಿ ಪೀಪಲ್ ಆಗಿರ್ತಾರೆ. ಆದ್ದರಿಂದ ಬ್ಯಾಲೆನ್ಸ್ ಮಾಡ್ತೀರ.
ಇನ್ನು ಜೂನ್ಲಿಂದ ಮುಖ್ಯವಾಗಿ ಅದ್ಭುತ ರೀತಿಯಲ್ಲಿ ದಶಮ ಸ್ಥಾನಕ್ಕೆ ಗುರು ಬರೋದ್ರಿಂದ ಕ ದಶಮ ಕರ್ಮಸ್ಥಾನ, ರಾಜ್ಯಸ್ಥಾನ ಅಂತ ಏನು ಹೇಳ್ತೀವೋ ಈ ಸ್ಥಾನಕ್ಕೆ ಗುರುವಿನ ಆಗಮನ ಅನ್ನೋದು ತುಲಾರಾಶಿಯವರಿಗೆ ಸ್ಥಿರಾಸ್ತಿಗಳ ವಿಷಯಗಳಲ್ಲಿ ಹೂಡಿಕೆ ಮಾಡುವಂಥ ಸಂದರ್ಭಗಳಲ್ಲಿ, ವಂಶ ಅನುವಂಶಿಕವಾಗಿ ವಂಶ ಪಾರಂಪರ್ಯವಾಗಿ ಬರುವಂಥ ಆಸ್ತಿಗಳ ವಿಷಯಗಳಲ್ಲಾಗಿರ್ಬೋದು ಅನುಕೂಲವಾಗಿರುತ್ತೆ. ಕಷ್ಟಕ್ಕೆ ತಕ್ಕ ಫಲ ಅನ್ನುವ ರೀತಿಯಲ್ಲಿ ನೀವು ಪಡ್ತಾ ಇರುವಂತಹ ಕಷ್ಟ, ನೀವು ಪಡ್ತಾ ಇರುವಂತಹ ಅಧಿಕವಾಗಿ ನೀಡ್ತಾ ಇರುವಂತಹ ಎಫರ್ಟ್ಸ್ಗೆ ಅದ್ಭುತ ರೀತಿಯಲ್ಲಿ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ವಿದ್ಯಾರ್ಥಿನಿಗಳಿಗೆ, ವಿದ್ಯಾ ಈ ವೈದ್ಯ ವಿದ್ಯೆಯನ್ನೇ ನಂಬಿಕೊಂಡಿರುವಂತಹ ವಿದ್ಯಾರ್ಥಿನಿಗಳಿಗೆ ಅದ್ಭುತ ರೀತಿಯಲ್ಲಿ ಇವರಿಗೆ ಅನುಕೂಲ ವಿಷಯಗಳು ನಡೆಯುತ್ತೆ. ಆದರೆ ದೊಡ್ಡ ಮಟ್ಟದ ಮಹತ್ವಾಕಾಂಕ್ಷೆಗಳಿರುವಂತಹ I A S, I P S, I I T, J E, medicine ಇತ್ಯಾದಿ ವಿಷಯಗಳಲ್ಲಿ ಮಾತ್ರ ರ್ಯಾಂಕ್ ಪಡಬೇಕು, ಕ್ವಾಲಿಫೈ ಆಗಬೇಕು ಅಂದರೆ ತುಂಬ ಕಷ್ಟಪಡಬೇಕಾಗಿರುತ್ತೆ. ತುಂಬ ಕಷ್ಟ, ತುಂಬ ಪರಿಶ್ರಮದ ನಂತರ ಮಾತ್ರ ನಿಮಗೆ ಸಿಗು ಸೀಟ್ ಸಿಗೋದು ಅಥವಾ ಒಳ್ಳೆಯ ರ್ಯಾಂಕನ್ನು ಪಡೆಯೋದು ಅನುಕೂಲವಾಗಿರುತ್ತೆ. ಸೊ ಆದ್ದರಿಂದ ಈ ಸಂದರ್ಭದಲ್ಲಿ ವಿಶೇಷವಾಗಿ ನೀವು ಕೃಷಿ ಮಾಡಬೇಕಾಗಿದೆ. ಮತ್ತೊಂದು ವಿಷಯ ಏನಪ್ಪ ಅಂದರೆ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಉದ್ಯೋಗ, ಸರ್ಕಾರಿ ಉದ್ಯೋಗ ಇದ್ದರೆ ಜೀವನ ಪೂರ್ತಿ ಕೂಡ ಯಾವುದೇ ತೊಂದರೆ ಇಲ್ಲದೆ ಇರಬಹುದು. ಆದ್ದರಿಂದ ಸರ್ಕಾರಿ ಉದ್ಯೋಗಗಳಿಗೆ ಪ್ರಯತ್ನ ಮಾಡ್ತಾ ಇರುವಂತಹ ಉದ್ಯೋಗಗಳಿಗೆ ಟೀಚಿಂಗ್ ಪ್ರೊಫೆಷನ್, ಟೀಚರ್ ಪ್ರೊಫೆಷನ್ ಆಗಿರ್ಬೋದು ಸ್ತ್ರೀಯರಿಗೆ, ಬ್ಯಾಂಕಿಂಗ್ ಸೆಕ್ಟಾರಲ್ಲಿ ಸಿಗುವಂತಹದ್ದು ಅಥವಾ ವಿದೇಶಗಳಲ್ಲಿ ಉನ್ನತ ವಿದ್ಯೆ ಅವಕಾಶಗಳು ಸಿಗೋದಕ್ಕೆ. ಬಟ್ ಸಮ್ ಸಮ್ಟೈಮ್ ಏನಾಗುತ್ತೆ ಅಂದರೆ, ಸ ನೀವು ಮಾಡುವಂತಹ ವಿದ್ಯಾವಕಾಶಗಳು ಆರಂಭದಲ್ಲಿ ಅಷ್ಟು ಅದ್ಭುತ ರೀತಿಯಲ್ಲಿ ಅನುಕೂಲವಾಗಿ ಆಗಲ್ಲ, ತುಂಬ ಆತಂಕಗಳು. ಆದರೂ ಜೂನ್ ನಂತರ ಕೆಲವೊಂದು ಗುರುವಿನ ವಿಶೇಷವಾಗಿರುವಂಥ ಅನುಗ್ರಹದಿಂದ ಸ್ವಲ್ಪ ಪೋಸ್ಟ್ಪೋನ್ ಆದ್ರೂ, ವಿದೇಶದಲ್ಲಿ ಮಾಡುವಂತಹ ವಿದ್ಯಾವಕಾಶಗಳು ಪೋಸ್ಟ್ಪೋನ್ ಆದ್ರೂ ಆಮೇಲೆ ನಿಮ್ಗೆ ಅಂದ್ಕೊಂಡಿರೋ ರೀತಿಯಲ್ಲಿ ಸಕ್ಸಸ್ ಆಗುತ್ತೆ. Don't worry. ನೀವು ಇನ್ನು ಕೆಲಸ ಮಾಡುವಂತಹ ಪ್ರದೇಶದಲ್ಲಿ ಕೆಲವೊಂದು ಸಂಘಟನೆ, ಕೆಲವೊಂದು ಸಂದರ್ಭಗಳು, ಕೆಲವೊಂದು ವಿಷಯಗಳು ನಿಮಗೆ ಮನಸ್ಸಿಗೆ ನೋವುಂಟು ಮಾಡುತ್ತೆ. ಈಗ ಒಂದು ಕೆಲಸ ಮಾಡುವಂತಹ ಪ್ರದೇಶದಲ್ಲಿ ನೀವು ಹಾರ್ಡ್ ವರ್ಕ್ ಆಗಿ, ತುಂಬ ಡೆಡಿಕೇಟೆಡ್ ಆಗಿ, ತುಂಬ ಕಾನ್ಫಿಡೆಂಟಾಗಿ ಕೆಲಸಗಳನ್ನು ಮಾಡ್ತಾ ಇರ್ತೀರ. ಆದರೆ ನಿಮ್ಮಲ್ಲಿರುವಂತಹ ಟ್ಯಾಲೆಂಟಲ್ಲಿ at least twenty five percent ಇಲ್ದಿರುವಂತಹ ವ್ಯಕ್ತಿಗಳಿಗೆ ಪ್ರಮೋಷನ್ ಸಿಗೋದಾಗಿರ್ಬೋದು, ಅವರನ್ನು ಉನ್ನತ ಸ್ಥಾನಕ್ಕೆ ಆಯ್ಕೊಂಡಾಗೋದಾಗಿರ್ಬೋದು, ಉತ್ತಮ ಪ್ರಾಜೆಕ್ಟ್ಗೆ ಟ್ರಾನ್ಸ್ಫರ್ ಮಾಡೋದಾಗಿರ್ಬೋದು, ಇಂಕ್ರಿಮೆಂಟ್ ಬೆಳೆಯೋದಾಗಿರ್ಬೋದು ಇತ್ಯಾದಿ ವಿಷಯಗಳು ಕಂಡಾಗ ಎಲ್ಲೋ ನಮಗೆ ಪಾರ್ಶಿಯಾಲಿಟಿ ನಡೀತಿದೆ. ಇವತ್ತು ತುಂಬ ಅನೇಕ ಹೇಳಬಾರ್ದು, ಬಟ್ ಬಹುತೇಕ ಸಂಸ್ಥೆಗಳಲ್ಲಿ ವ್ಯಕ್ತಿ, ಉನ್ನತ ಹುದ್ದೆಯಲ್ಲಿರುವಂತಹ ವ್ಯಕ್ತಿ ಜಾತಿ, ಅವರ ಮತ, ಅವರ ಕೆಲವೊಂದು ವಿಷಯಗಳಲ್ಲಿ ಅವರ ಕಮ್ಯುನಿಟಿ ಮೇಲೆ ಪಾರ್ಶಿಯಾಲಿಟಿ ಅಥವಾ ಅವರ ಇರುವಂತಹ ಲೊಕ್ಯಾಲಿಟಿ ಮೇಲೆ ತುಂಬ ಜನ ನಡೀತಾ ಇರುತ್ತೆ. ಈ ವಿಷಯಗಳೆಲ್ಲ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ, ನಾನು ಇಷ್ಟು ಎಫರ್ಟ್ ಆಗಿಬಿಟ್ಟು ಕೂಡ ಏನಪ್ಪ ಇದು ಇದು ನ್ಯಾಯನ, ಯಾಕೆ ಈ ರೀತಿ ನಡೀತಾ ಇದೆ, ಅವರಲ್ಲಿ ನಾನು ಪಟ್ಟಿರುವಂತಹ ಕಷ್ಟದಲ್ಲಿ ಅರ್ಧನೂ ಪಡಲಿಲ್ವಲ್ಲ, ಅವರಿಗೆ ಈ ರೀತಿ ಸಕ್ಸಸ್ ಇದೇನೋ ಕಲಿಯುಗ ಧರ್ಮ ಏನೋ ಅನ್ನೋ ರೀತಿಯಲ್ಲಿ ಬಾಧೆ, ನಿಮ್ಮಲ್ಲಿ ಒಂದು ರೀತಿ ಪಾರ್ಶಿಯಾಲಿಟಿ ಅನ್ನೋದು ಈ ರೀತಿ ಸ್ವಲ್ಪ ಮನಸ್ಸಿಗೆ ನೋವು ಉಂಟು ಮಾಡುತ್ತೆ. ಸೊ ಇಲ್ಲಿ ಏನಾಗುತ್ತೆ, ನಾನು ಪ್ರೊಫೆಷ್ನಲ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿರಲ್ಲ, ಕೆಲಸಕ್ಕೆ ಹೋಗೋಣ ಅನ್ನೋದಿರಲ್ಲ, ಹೋಗಬೇಕು ಅನ್ನುವಂತಹ ವಿಷಯಗಳಿರಲ್ಲ. ಯಾಕಂದರೆ ಕೆಲವೊಂದು ಸ ವಿಷಯಗಳಲ್ಲಿ ಪ್ರಾಮಾಣಿಕತೆಗೆ ಅದು ಈ ಕಲಿಯುಗದಲ್ಲಿ ಚಾನ್ಸೇ ಇಲ್ಲ. ಪ್ರಾಮಾಣಿಕತೆ, ಧರ್ಮ, ನ್ಯಾಯ, ಹಾರ್ಡ್ ವರ್ಕ್, ಎಫರ್ಟ್ ಇವೆಲ್ಲ ಕೂಡ ಓದ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಆದರೆ ಕೆಲಸ ಅಂತ ಬಂದಾಗ ಯಾರು ಛತ್ರಿ ಹಿಡಿತಾರೋ, ಯಾರು ಮುಟ್ ಪುಟ್ ಈ ಕೆಲವೊಂದು ವಿಷಯಗಳಲ್ಲಿ ಅವರನ್ನು ಪ್ರಶಂಸೆಗಳು ಅಥವಾ ಅನ್ ಅತ್ಯುನ್ನ ಕೆಲವೊಂದು ವಿಷಯಗಳಲ್ಲಿ ಅವರ ಮನಸ್ಸುಗೆ ಇಷ್ಟವಾಗಿರೋ ರೀತಿಯಲ್ಲಿ ವರ್ತಿಸ್ತಾ ಇರ್ತಿರೋ ಅಥವಾ ಮನರಂಜನಾ ಕಾರ್ಯಕ್ರಮಗಳಿಗೆ ಕರ್ಕೊಂಡು ಹೋಗ್ತಾ ಇರ್ತಾರೋ ಅಂತಹ ವ್ಯಕ್ತಿಗಳಿಗೆ ಕೆಲವೊಂದು ಸಂದರ್ಭಗಳಲ್ಲಿ ಆಪರ್ಚುನಿಟೀಸ್ ಬರೋದರಿಂದ ನಿಮಗೆ ಎಲ್ಲೋ ಒಂದು ಕಡೆ ಅನ್ಯಾಯವಾಗುತ್ತೆ ಅನ್ನುವಂತಹ ಸನ್ ಕೆಲವೊಂದು ಸಂದರ್ಭಗಳು ಎದುರಾಗಬಹುದು. ಮುಖ್ಯವಾಗಿ ಟ್ಯಾಲೆಂಟ್ ಇರುವಂತಹ, ಇಲ್ಲದೇ ಇರುವಂತಹ ವ್ಯಕ್ತಿಗಳು, ನಿಮಗಿನ್ನ ತುಂಬ ಹಿಂದೆ ಇರುವಂತಹ ವ್ಯಕ್ತಿಗಳಿಗೆ ಈ ಸಂದರ್ಭದಲ್ಲಿ ಅವಕಾಶಗಳು ಬರೋದರಿಂದ ಈ ಇಂತಹ ಪ್ಲೇಸಲ್ಲಿ ವರ್ಕ್ ಮಾಡೋದು ಅಷ್ಟು ಸೂಕ್ತವಲ್ಲ. ಈ ರೀತಿ ರಾಜಕೀಯ ಇರುವಂತಹ ಬೆಲೆ ಇಲ್ಲದಿರುವಂತಹ ವ್ಯಕ್ತಿ ಸ ಪ್ರದೇಶಗಳಲ್ಲಿ ಕೆಲಸ ಮಾಡೋದು ಅಥವಾ ಇಲ್ಲಿ ಮತ್ತೆ ಅವ್ರ ಮುಂದೆ ನಮ್ಮ ಹಾರ್ಡ್ ವರ್ಕ್ನ ವೇಸ್ಟ್ ಮಾಡ್ಕೊಳ್ಳೋದು, ಎಫರ್ಟ್ನ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತ ಕೆಲವೊಂದು ಕಠಿಣವಾಗಿರುವಂತಹ ನಿರ್ಧಾರಗಳನ್ನು ತಗೊಳ್ಳೋದಕ್ಕೂ ಹಿಂದೆ ಮುಂದೆ ನೋಡಲ್ಲ. ಸೊ ಈ ಸಂದರ್ಭದಲ್ಲಿ ನಿಮಗೆ ನಿಮ್ಮ ಸ್ವಾಭಿಮಾನವನ್ನು ಬಿಟ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಸಾಮರ್ಥ್ಯಕ್ಕೆ, ನಿಮ್ಮ ಹಾರ್ಡ್ ವರ್ಕ್, ನಿಮ್ಮ ಡೆಡಿಕೇಶನ್ಗೆ ಎಲ್ಲಾದ್ರೂ ಹೋದ್ರೂ ಸರಿ, ಅದರಲ್ಲೂ ವಿದೇಶದಲ್ಲಿ ಈ ರೀತಿ ಏನೂ ಇರಲ್ಲ. ವಿದೇಶಗಳಲ್ಲಿ ಉದ್ಯೋಗದಲ್ಲಿ ಟ್ಯಾಲೆಂಟ್ಗೆ ಇಂಪಾರ್ಟೆಂಟ್ ಕೊಡ್ತಾರೆ ಅನ್ನುವಂತಹ ಕೆಲವೊಂದು ಆಪ್ತರು ನೀಡುವಂತಹ ಸಲಹೆಗಳ ಮೇರೆಗೆ ವಿದೇಶಿ ಉದ್ಯೋಗ ಪ್ರಯತ್ನಗಳು ಮಾಡುವಂತಹ ಸಂದರ್ಭಗಳು ಈ ವರ್ಷದಲ್ಲಿ ಕಾಣುತ್ತೆ. ಅಂದರೆ ಈ ವರ್ಷ ದೂರ ಪ್ರಾಂತಗಳಲ್ಲಿ ಮಾಡುವಂತಹ ಉದ್ಯೋಗ, ವಿದ್ಯಾ, ಉನ್ನತ ವಿದ್ಯಾ ಪ್ರಯತ್ನಗಳನ್ನೋದು ನಿಮಗೆ ಕೂಡಿ ಬರುತ್ತೆ. ಈ ಪ್ರಯತ್ನಗಳ ಮುಖಾಂತರ ದೂರ ಪ್ರಾಂತಗಳಲ್ಲಿ ಅಂದರೆ ಕುಟುಂಬಕ್ಕೆ ದೂರವಾಗಿ ಅಥವಾ ಕೆಲವು ನಿಮ್ಮ ವೃತ್ತಿ ಉದ್ಯೋಗಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ದೂರ ಪ್ರಾಂತ ಉದ್ಯೋಗಗಳನ್ನೋದು ನಿಮಗೆ ಅನುಕೂಲವಾಗಿರುತ್ತೆ. ಆದರೆ ಕರೆಕ್ಟ್ ಡೈರೆಕ್ಷನ್ ಇರುತ್ತೆ, ಕರೆಕ್ಟಾಗಿ ನಿರ್ಧಾರ ತಗೊಳ್ತಾ ಇರ್ತೀರಾ, ಕರೆಕ್ಟಾಗಿ ಎಕ್ಸಾಕ್ಟ್ಲಿ ನೀವೇನು ಮಾಡಬೇಕು ಅಂದ್ಕೊಂಡಿದ್ರೋ ಆ ವಿಷಯಗಳನ್ನು ಅಪ್ಲೈ ಮಾಡ್ತಾ ಇರ್ತೀರಾ. ಆದರೆ ನಿಮಗೆ ಆಪ್ತರಾಗಿ, ಸನ್ನಿಹಿತರಾಗಿ ನಿಮ್ಮ ಬೆನ್ನಿಂದೆ ಇದ್ದು ನಿಮ್ಮನ್ನು ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನು ಮಿಸ್ಗೈಡ್ ಮಾಡಲಿಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ, ತಪ್ಪು ದಾರಿ ಹಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಸೊ ಕನ್ಫ್ಯೂಸ್ ಆಗಬೇಡಿ. ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀರೋ ಆ ವಿಷಯದ ಮೇಲೆ ಫೋಕಸ್ ಮಾಡಿ, ಆ ವಿಷಯದ ಮೇಲೆ ನೀವು ಗುರಿ ತಲುಪುವವರೆಗೂ ಕೂಡ ನೀವು ಕಷ್ಟಪಟ್ಟರೆ ಮಾತ್ರ ನೀವು ದಾರಿ ಹೋಗ್ತಾ ಇರುವಂತಹ, ನೀವು ಬಯಸ್ತಾ ಇರುವಂತಹ ದಾರಿನೇ ಒಳ್ಳೆಯದು ಅಂತ ಅವಾಗ ಗೊತ್ತಾಗುತ್ತೆ ನೀವು ಸಕ್ಸಸ್ ಕಂಡ ಮೇಲೆ. ಸೊ ಆದ್ದರಿಂದ ಈ ಸಂದರ್ಭದಲ್ಲಿ ಎಷ್ಟೇ ಸನ್ನಿಹಿತರಾಗಿರ್ಬೋದು, ಆಪ್ತರಾಗಿರ್ಬೋದು, ಕುಟುಂಬಸ್ಥರಾಗಿರ್ಬೋದು, ನಿಮ್ಮನ್ನು ತಪ್ಪು ದಾರಿ ಹಿಡಿಸ್ತಾ ಇರ್ತಾರೆ. ನೀವು ಏಮಾರಕ್ಕೆ ಹೋಗಬೇಡಿ ಈ ಸಂದರ್ಭದಲ್ಲಿ ಅಂತ ಹೇಳ್ತಾ, ಇನ್ನು ಮುಖ್ಯವಾಗಿ ವೃತ್ತಿ ಉದ್ಯೋಗಗಳಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದರೆ, ನಿಮ್ಮ ಮೇಲೆ ನೀವು ಮಾಡದೇ ಇರುವಂತಹ ತಪ್ಪುಗೂ ನಿಮ್ಮ ಸಿಬ್ಬಂದಿ ಮಾಡಿರುವಂತಹ ಸಣ್ಣ ಪುಟ್ಟ ವಿಷಯಗಳಿಗೆ ಮೇಲಧಿಕಾರಿಗಳಿಗೆ ಕೋಪಕ್ಕೆ ಗುರಿಯಾಗುವಂತಹ ಸಾಧ್ಯತೆಗಳು ಇರುತ್ತೆ. ಮುಖ್ಯವಾಗಿ ವೃತ್ತಿ ಉದ್ಯೋಗಗಳಲ್ಲಿ ನಿಮ್ಮಲ್ಲಿರುವಂತಹ ಆ ಹಾನೆಸ್ಟಿನ, ಆ ಪ್ರಾಮಾಣಿಕತೆನೇ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ದೊಡ್ಡ ಮೀಟಿಂಗ್ ಅಂತ ಅರೇಂಜ್ ಮಾಡಿಬಿಟ್ಟು ಒಂದು ದೊಡ್ಡ ಚರ್ಚೆ ರೀತಿಯಲ್ಲಿ ಇವೆಲ್ಲವೂ ಕೂಡ ಅನಾವಶ್ಯಕತೆ. ಬಟ್ ನಿಮ್ಮನ್ನು ನೀವು ಪ್ರೂವ್ ಮಾಡಿಕೊಳ್ಳುವಂತಹ ಹಾದಿಯಲ್ಲಿ ಇವೆಲ್ಲ ನ ಆಗ್ತಾ ಇರುತ್ತೆ. ನ ಹಣಕಾಸಿನ ವ್ಯವಹಾರಗಳು ಅದ್ಭುತ ರೀತಿಯಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಟರಿಯಾಗಿ ಆಗಿರುತ್ತೆ. ನಾ ಕೃಷಿ ಮಾಡಬೇಕು, ವ್ಯಬ ಬೇಸಾಯ ಮಾಡಬೇಕು, ಅಥವಾ ವ್ಯವಸಾಯಕ್ಕೆ ಸಂಬಂಧಪಟ್ಟಿರುವಂತಹ ಲ್ಯಾಂಡನ್ನು ಪರ್ಚೇಸ್ ಮಾಡಬೇಕು, ಅಥವಾ ವ್ಯವಸಾಯದಲ್ಲಿ ಏನಾದರೂ ಹೊಸ ಪ್ರಯೋಗಗಳು ಮಾಡಬೇಕು ಅನ್ನುವಂತಹ ನಿಮ್ಮ ಯೋಚನೆಗಳು ಅದ್ಭುತ ರೀತಿಯಲ್ಲಿ ಆಗುತ್ತೆ. ಮುಖ್ಯವಾಗಿ ಸ್ತ್ರೀಯರು ಏನಾದರೂ ನಾನು ಹೇಳ್ತಾ ಇರುವಂತಹ ಈ ಆಹಾರಕ್ಕೆ ಸಂಬಂಧಪಟ್ಟಿರುವಂತಹ ಹೋಟೆಲ್ಸ್, ರೆಸ್ಟೋರೆಂಟ್ಸ್, ಬೇಕ್ರಿ ಇತ್ಯಾದಿ ವಿಷಯಗಳಲ್ಲಾಗಿರ್ಬೋದು, ವಾಟರ್ ರಿಲೇಟೆಡ್ ಬಿಸ್ನೆಸ್ ಆಗಿರ್ಬೋದು, ಈ ಹಸುಗಳನ್ನು ಇಟ್ಕೊಂಡು ಡೈರಿ ಫಾರ್ಮ್ ಮಾಡುವಂತಹ ವ್ಯಕ್ತಿಗಳಾಗಿರ್ಬೋದು, ಈ ವಿದ್ಯಾಕ್ಷೇತ್ರಗಳನ್ನು ಸ್ಕೂಲ್ಸ್, ಕಾಲೇಜಸ್ ನಡೆಸ್ತಾ ಇರುವಂತಹ ವ್ಯಕ್ತಿಗಳಿಗಾಗಿರ್ಬೋದು, ಈ ವರ್ಷ ಅದ್ಭುತ ರೀತಿಯಲ್ಲಿ ಲಾಭಗಳನ್ನು ಪಡೆಯಬಹುದು. ಅದೇ ರೀತಿ fancy store, general store, beauty parlour ಇತ್ಯಾದಿ ವಿಷಯಗಳಲ್ಲಿ ನೀವು ಅಂದ್ಕೊಂಡಿರೋ ಮಟ್ಟದ ಮಟ್ ಅಷ್ಟು ಮಟ್ಟಿಗೆ ನಿಮಗೆ ಲಾಭಗಳು ಬರುವುದಿಲ್ಲ. ಸೊ ಆದ್ದರಿಂದ ಜಾಸ್ತಿ ವ್ಯಾಪಾರ ವಿಸ್ತರಣೆಗೋಸ್ಕರ ಇನ್ವೆಸ್ಟ್ ಮಾಡಲಿಕ್ಕೆ ಹೊರಡು ಹೋಗಬೇಡಿ. ಅಂದರೆ ಸಿಬ್ಬಂದಿನ ನೇಮಕೆ ನೇಮಕ ಮಾಡ್ಕೊಳ್ಳೋದು, ಅಥವಾ ಆಲ್ಟ್ರೇಷನ್ ಮಾಡಿಸೋದು, ಅಥವಾ ನಿಮ್ಮ ಶಾಪ್ಗೆ ಹೊಸ ಡಿಸೈನ್ಸ್ ಹಾಕಿ ಅಡಿಷ್ನಲ್ ಇನ್ವೆಸ್ಟ್ಮೆಂಟ್ ಏನು ಬೇಡ, ಅಷ್ಟರ ಮಟ್ಟಿಗೆ ಲಾಭಗಳು ಇರೋಲ್ಲ. ಇನ್ನು ಆಕಸ್ಮಿಕವಾಗಿ ಕೆಲವೊಂದು ಯಾದೃಚ್ಛಿಕವಾಗಿ ನಡೆಯುವಂತಹ ಕೆಲವೊಂದು ಸಂ ವಿಷಯಗಳ ಮುಖಾಂತರ ನಿಮಗೆ ಆಕಸ್ಮಿಕ ಧನ ಲಾಭ ಅನ್ನೋದು ಈ ವರ್ಷ ಗೋಚಾರವಾಗ್ತಾ ಇದೆ. ಮತ್ತು ಈ ಹಿಂದಿನ ದಿನಗಳಲ್ಲಿ ನೀವೇನಾದರೂ ನಿಮ್ಮ ದುರದೃಷ್ಟವಶಾತ್ ನಿಮ್ಮ ಮದುವೆ ವಿವಾಹ ವಿವಾಹ ಸಂಬಂಧ ಏನಾದರೂ ಪ್ರಾಬ್ಲಮ್ ಆಗಿ ಮತ್ತು ಪುನರ್ವಿವಾಹ ಪ್ರಯತ್ನಗಳಿಗೆ ಅನುಕೂಲವಾಗಿರುತ್ತೆ. ಇನ್ನು ನಿಮ್ಮಲ್ಲಿ ಕೆಲವೊಂದು ವ್ಯಕ್ತಿಗಳು ಆಪಾದನೆ ಮಾಡಿರುವಂತಹ ಆರೋಪಗಳೆಲ್ಲವೂ ಕೂಡ ಮಾಯ ಆಗುತ್ತೆ. ಈ ವರ್ಷ ವಿವಾಹಕ್ಕೆ ಕಾಯ್ತಾ ಇರುವಂತಹ ವ್ಯಕ್ತಿಗಳಿಗೆ ನಿಮಗೆ ಆಯ್ಕೆ ಮಾಡಿಕೊಂಡಿರುವಂತಹ ಒಳ್ಳೆಯ ಗುಣಗಳಿರುವಂತಹ ಸಂಗಾತಿಯ ಜೊತೆ ಉತ್ತಮ ರೀತಿಯಲ್ಲಿ ನೂತನ ವಿವಾಹ ಪ್ರಾಪ್ತಿ ಅನ್ನೋದಾಗಿರಬಹುದು, ಅಥವಾ ಸಂತಾನ ಪ್ರಾಪ್ತಿಗೆ ಈ ವರ್ಷ ಎಲ್ಲ ರೀತಿಯಲ್ಲಿ ಅನುಕೂಲವಾಗಿರುತ್ತೆ. ಸೊ ಆದ್ದರಿಂದ ಆರನೇ ಮನೆಯಲ್ಲಿರುವಂತಹ ಶನಿ ಪರಮಾತ್ಮ ಈ ದಶಮ ಸ್ಥಾನದಲ್ಲಿರುವಾಗ ಅಂದರೆ ಜೂನ್ ಒಂದರಿಂದ ಮೂವತ್ತೊಂದರವರೆಗೆ ಗುರುಬಲ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ಆ ಟೈಮಲ್ಲಿ ಕೆಲವೊಂದು ಪ್ರತಿಕೂಲ ಫಲಗಳನ್ನು ಅವಾಯ್ಡ್ ಮಾಡಲಿಕ್ಕೆ ಗುರುವಾರದಂದು ಗುರು ಆರಾಧನೆ ಮಾಡುವುದು, ಗೋಮಾತೆಗೆ ಸೇವೆ ಮಾಡುವುದು ಅಥವಾ ಆಹಾರವಾಗಿ ಆಹಾ ಈ ಕೆಲವೊಂದು ಸಿಹಿ ಪದಾರ್ಥವನ್ನು ಆಹಾರವಾಗಿ ನೀಡುವುದರಿಂದ, ಈ ಮೂಗ ಪ್ರಾಣಿಗಳಿಗೆ ಆಹಾರವಾಗಿ ನೀಡುವುದರಿಂದ ಗುರುಬಲ ಅನ್ನೋದು ನಿಮಗೆ ಅದ್ಭುತವಾಗಿ ಕೂಡಿ ಬರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.